ಎಲ್ಲ ಥರ ನೋಡಾಗಿತ್ತು, ಇನ್ನಿದೊಂದು ಬಾಕಿ ಇತ್ತೇನೋ, ಅದನ್ನೂ ನೋಡಾತು. ಅಪ್ಪ ಭಗವಂತ, ಯಾವ ಹೆಣ್ಣು ಮಕ್ಕಳಿಗೂ ನನ್ನಷ್ಟು ಕೆಟ್ಟ ಹಣೆ ಬರ ಬರಿಬೇಡಪ್ಪ. ನಾನು ಹುಟ್ಟಿದ ತಪ್ಪಿಗೆ ಅಪ್ಪಾಜಿ ಅಮ್ಮನೂ ಪಾಪ ಎಷ್ಟು ನೋವು ಅನುಭವಿಸ್ಬೇಕು. ಹೊರಗಡೆ ಗೊತ್ತಾದರೆ ಎಷ್ಟು ತಲೆ ತಗ್ಸ್ಬೇಕಾಗ್ತದೆ. ನಾನು ಹೆಂಗೆ ಹೊರಗೆ ಮುಖ ತಗೊಂಡು ಹೋಗೋದು? ದೇವರೇ, ಹೆಂಗೆ ಹೋಗ್ಲಿ ಇಲ್ಲಿಂದ? ಹೋಗೋ ಟೈಮೇ ಅಲ್ಲ ಇದು, ಬಂದಾಗಿದೆ. ಮನೇಲಿರೋದು ವಯಸ್ಸಾದವರು, ಅವ್ರನ್ನ ಬಿಟ್ಟು ಹೆಂಗೆ ಹೋಗ್ಕಾತದ ನಾನು?
ಹೆಂಗೆ ಮಾತು ಶುರು ಮಾಡಲಿ ಈಗ? ಅತ್ತಿಗೆ, ಎಂತ ಮಾಡ್ತಿದ್ರಿ? ಕೆಲಸ ಎಲ್ಲ ಆತಾ?
ಓ ಸಚಿನ್ ಅಣ್ಣ, ಇಲ್ಲೇ ಎಂತ ಯೋಚನೆ ಮಾಡ್ತಾ ನಿಂತಿದ್ದೆ, ಬಂದಿದ್ದ ಗೊತ್ತೇ ಆಗ್ಲ. ನೀರೇನಾರು ಬೇಕಿತ್ತ ಕುಡಿಯೋಕ್ಕೆ?
ಬೇಡ ಬೇಡ, ನೀರು ಬೇಡ.
ಜ್ಯೂಸ್ ಮಾಡ್ಕೊಡ್ಲಾ? ನಿಂಬೆಹಣ್ಣು ಅದಾವೆ.
ಬೇಡ ಬೇಡ ಅತ್ತಿಗೆ, ಜ್ಯೂಸ್ ಎಂತ ಬೇಡ. ನಾನು ನಿಮ್ಮ ಹತ್ರನೇ ಮಾತಾಡೋಣ ಅಂತ ಬಂದೆ. ಅದು ಎಂತ ಹೇಳಕ್ಕೆ ಹೊರಟಿದ್ದೆ ಅಂದರೆ,
ನಿಮ್ಮ ಅಣ್ಣನ ವಿಚಾರನಾ?
ಹ್ಞೂ ಹ್ಞೂ ಅವನ ವಿಚಾರನೆಯ. ಈಗ ಮತ್ತೆ ಪಾಪ ನೀವು ಟೆನ್ಷನ್ ಮಾಡ್ಕೊಂಡಿರ್ತೀರೇನೋ, ಯಾಕೆ ಹಿಂಗೆ ಮನೆ ಬಿಟ್ಟು ಹೋಗೇನೆ ಅಂಥೇಳಿ. ಅದ್ರಲ್ಲಿ ನಿಮ್ಮದೇನು ತಪ್ಪಿಲ್ಲ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಅವನದೇ ಇದು, ಅದನ್ನೇ ಹೇಳೋಣ ಅಂತ ಬಂದೆ.
ಇಲ್ಲಪ್ಪ, ನಾನು ಖಂಡಿತ ಟೆನ್ಷನ್ ಮಾಡ್ಕೊಂಡ್ಲ, ನನ್ನ ತಪ್ಪೇನೂ ಇಲ್ಲ ಅಂತ ನಂಗೆ ಗೊತ್ತು. ಟೆನ್ಷನ್ ಯಾಕೆ ಮಾಡ್ಕೊಂಡ್ಲಿ ನಾನು?
ಅಲ್ಲ, ಅಮ್ಮ ಎಂಥಾರು ಹಿಂಗೆ ಹೇಳ್ತದೆ ಅಂತ ನೀವು ತಲೆಗೆ ತಗೋಬೇಡಿ ಅಂತ ಹೇಳಿದೆ. ನಮ್ಮ ಅಣ್ಣನ ತಪ್ಪು ನಂಗೆ ಗೊತ್ತಾಗ್ತದೆ, ಅವನದೇ ತಪ್ಪು. ಈಗ ಏನು ಮಾಡೋಕ್ಕಾಗ್ತದೆ, ಆಗದ ಆಗ ಹೋಗಿದೆ. ಈಗ ಮುಂದೆ ಎಂತ ಮಾಡೋದಂತ ಯೋಚನೆ ಮಾಡ್ಬೇಕಲ್ಲ, ಅದನ್ನೇ ಹೇಳೋಣ ಅಂತ. ನಂಗೆ ಎಂತ ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಅದಕ್ಕೆ. ನನ್ನ ಮಾತ್ರ ತಪ್ಪು ತಿಳ್ಕೊಬೇಡಿ ನೀವು. ಈ ಅಣ್ಣನ ಪರ ಮಾತಾಡ್ತಾನೆ ಅಂಥೇಳಿ ಅವನ ಪರ ಅಂತ ನಾನು ಹೇಳೋದಲ್ಲ. ಮನುಷ್ಯ ಅಂದಮೇಲೆ ಕೆಲವೊಂದು ತಪ್ಪೆಲ್ಲ ಆತವೆ, ಗೊತ್ತಿದ್ದೋ ಗೊತ್ತಿಲ್ಲದೇನ. ಹಾಗೆ ಅವನಿದ್ರಲ್ಲೂ ಆಗಿದೆ. ಒಂದು ಎಕ್ಸ್ಕ್ಯೂಸ್ ಕೊಡ್ಬೋದಾ ಅಂತ ನೋಡಿ ಅದನ್ನೇ ಕೇಳಕ್ಕಂತ ಬಂದೆ. ಅಪ್ಪ ಎಲ್ಲ ಹೇಳದೆ ಬೇಡ ಅಂತಿದ್ರು, ನೀವು ಹೆಂಗೆ ರಿಸೀವ್ ಮಾಡ್ತೀರೇನೋ ಅಂತ.
ಅದು ಎಂತ ಆಗಿದೆ ಅಂದರೆ, ಅವ ಮನೆ ಬಿಟ್ಟು ಹೋಗಿದ್ದು ಮತ್ತೆಂತಕ್ಕಲ್ಲ.
ನೀವು ಹೊರಗಡೆ ಮಾತಾಡಿದ್ದನ್ನೆಲ್ಲ ನಾನು ಕೇಳಿಸ್ಕೊಂಡಿನಿ ಸಚಿನಣ್ಣ. ಮತ್ತೆ ಮತ್ತೆ ನನಗೆ ಅದೇ ಮಾತು ಕೇಳೋಕೆ ಇಷ್ಟ ಇಲ್ಲ. ನಂಗೆ ಗೊತ್ತಾಗಿದೆ ಅವ್ರು ಹೋಗಿದ್ದೆ ಎಂತಕ್ಕೆ ಅಂತ. ಸುಮಾರು ಮುಖ ನೋಡಿದ್ದೆ ನಾನು ಈ ಮನೇಲಿ ಎಲ್ಲರದು ಬಾ ಇದು ಒಂದು ನೋಡೋಕೆ ಬಾಕಿ ಇತ್ತು, ಅದನ್ನು ನೋಡಿದೆ. ಮತ್ತೇನಾದ್ರು ಹೇಳಕ್ಕಿತ್ತಾ?
ಎಂತ ಹೇಳೋದು ಅತ್ತಿಗೆ ನಾನು, ಎಂತ ಹೇಳೋದು, ಅದೇ ಹೇಳಿದ್ನಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪಾಗಿದೆ. ಇದು ಒಂದು ಎಕ್ಸ್ಕ್ಯೂಸು ಕೊಟ್ಟರೆ ಸರಿ ಆತಾನೆ. ನಾನು ಸಣ್ಣಲ್ಲಿಂದ ಅವನು ನೋಡಿನಲ್ಲ, ಅವನು ಕೆಟ್ಟ ಮನುಷ್ಯ ಏನಲ್ಲ. ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ ಇನ್ನೂ. ಹಾಗಾಗಿ ನೀವು ಮತ್ತೆ ಬೇರೆ ನಿರ್ಧಾರ ಏನೋ ತಗೊಳೋದು ಬೇಡ ಅಂತ ಹೇಳಕ್ಕಂತ ಬಂದೆ.
ಯಾವ ತಪ್ಪಿನ ಬಗ್ಗೆ ಹೇಳ್ತಿದ್ದೀರಿ ನೀವು?
ಅಲ್ಲ, ಎಲ್ಲ ಕೇಳಿಸ್ಕೊಂಡಿನಿ ಅಂತ ನೀವೇ ಹೇಳಿದ್ರಲ್ಲ, ಅದು ಏನಾಗ್ಯದೋ ಏನು ಬಿಟ್ಟದೋ ಗೊತ್ತಿಲ್ಲ ನನಗೂ. ಹೆಂಗೆ ಹೇಳಲಿ ಅತ್ತಿಗೆ, ನನಗೆ ಮಗು ಅದೇ ಅಂತ ಅದು ನವನೀತ ಅಣ್ಣ ಹೇಳೋದು ಬಿಟ್ಟರೆ ಏನು ಗ್ಯಾರಂಟಿ ಏನಿಲ್ಲ.
ಹಾಂ, ಅದು ಗ್ಯಾರಂಟಿ ಅದೆಯೋ ಇಲ್ಲೋ ಏನೋ ನಾವು ಹೇಳೋಕ್ಕಾಗಲ್ಲ. ಆದರೆ ನಿಮ್ಮ ಅಣ್ಣ ಎಲ್ಲರನ್ನೂ ನಡು ನೀರಲ್ಲಿ ಬಿಟ್ಟು ಈಗ ಹೋಗಿದ್ದಂತೂ ಗ್ಯಾರಂಟಿ ಅಲ್ಲ. ಆ ತಪ್ಪು ಕಣ್ಣು ಎದುರನೇ ಅದೇ. ಅದರಲ್ಲಿ ಮತ್ತೇನೋ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಏನು ರೀಸನ್ನೇ ಇಲ್ಲ. ಗೊತ್ತಿದ್ದೇ ಮಾಡಿದ ತಪ್ಪಲ್ಲ ಇದು. ಯಾವ್ದು ಗೊತ್ತಿಲ್ಲ ಅಂತ ಹೇಳ್ತೀರಿ? ಮದುವೆ ಆಗಿದ್ದು ಗೊತ್ತಿಲ್ಲ, ನಾನಿಲ್ಲಿರೋದು ಗೊತ್ತಿಲ್ಲ, ವಯಸ್ಸಾದ ಅಪ್ಪ ಅಮ್ಮ ಅದರೆ ಮನೆಯಲ್ಲಿ ಅನ್ನೋದು ಗೊತ್ತಿಲ್ಲ, ಮನೆ ತುಂಬ ಮೈ ತುಂಬ ಸಾಲ ಅದೆ ಅಂತ ಗೊತ್ತಿಲ್ಲ, ಯಾವ್ದು ಗೊತ್ತಿಲ್ಲ. ಯಾವುದನ್ನು ಎದುರ್ಸಕ್ಕಾಗದೆ ಹೋಗ್ಬಿಟ್ರಲ್ಲ, ಎಲ್ಲೋ ಹೋಗಿರ್ಬೋದು, ತಮ್ಮ ಜೀವನ ಒಂದೇ ತಾವು ನೋಡ್ಕೊಳಕ್ಕಂತ ಹೋದ್ರಲ್ಲ, ಆ ತಪ್ಪನ್ನು ಕ್ಷಮಿಸಕ್ಕೆ ಹೇಳ್ತಿದ್ದೀರೋನು ನೋಡಿದೆ ನಾನು.
ಅಲ್ಲ ಅಲ್ಲ ಅತ್ತಿಗೆ, ನಿಮಗೆ ಸಿಟ್ಟು ಬರೋ ಸಹಜನಯ್ಯ, ನಾನು ಅದೇನಲ್ಲ ಅಂತ ಹೇಳಲ್ಲ. ಆದರೆ ಒಂಥರ ಎಲ್ಲರ ಮುಂದೆ ತಲೆ ತಗ್ಸ್ಬೇಕಾಗ್ತದೇನೋ ಅಂತ ಅವನ ತಲೆಯಲ್ಲಿ ಏನು ಬಂತೇನೋ. ಯಾರು ಒಬ್ರ ಹತ್ರ ಹೇಳ್ಕೊಂಡಿದ್ರೆ ಎಲ್ಲ ಸರಿ ಆತಿತ್ತು. ಅವನು ಹೇಳ್ಕಿಣಕ್ಕೆ ಹೆದರ್ಬಿಟ್ಟ. ಇನ್ನು ಈ ನವನೀತಣ್ಣ ಏನೇನು ಹೇಳಿ ಹೆದರ್ಸಿಟ್ಟಾರೋ ಏನೋ ನಂಗಂತೂ ಗೊತ್ತಿಲ್ಲ. ಹಾಗಾಗಿ ನಾನು ಮಾತ್ರ ನಿಮಗೆ ಮಾತು ಕೊಡ್ತೀನಿ, ಅವನು ಎಲ್ಲೇ ಇದ್ದರೂ ಹುಡುಕಿ ಮನೆಗೆ ಕರ್ಕೊಬರೋ ಕೆಲಸ ನಂದು. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಬೇಡಿ. ಅದು ಅಪ್ಪ, ರಘುವೀರ್ ಮಾವ ಎಲ್ಲರೂ ಈಗ ನಿಮ್ಮ ಮನೆಗೆ ವಿಚಾರ ತಿಳಿಸೋದು ಬೇಡ ಅಂತಲೇ ಹೇಳ್ತಾ ಇದ್ದಾರೆ. ನಾನು ಹೇಳ್ತಿದ್ದೀನಿ ಎಲ್ಲರಿಗೂ ಹೇಳೋಣ ಇದನ್ನು. ಹಿಂಗೆ ಮಗಳ ಮನೇಲಿ ಹಿಂಗಿದ್ದ ಪರಿಸ್ಥಿತಿ ಆಗಿದ್ದು ಗೊತ್ತಾಗದೇ ಇದ್ದರೆ ಅವ್ರಾರು ಏನು ಅನ್ಕೋತಾರೆ, ನಾಳೆ ಯಾರು ಮೂರನೇರಿಂದ ಗೊತ್ತಾದಾಗ.
ಈಗ ನೀವೇ ಫೋನ್ ಮಾಡ್ತೀರಾ ಇಲ್ಲ ಅಪ್ಪ ಹತ್ರನೇ ಫೋನ್ ಮಾಡ್ಸೋದ? ನಾನು ನಾನೇ ಬೇಕಾದ್ರೆ ಫೋನ್ ಮಾಡಿ ಹೇಳದ, ಅದನ್ನೇ ಕೇಳೋಣ ಅಂತ ಬಂದೆ.
ಬೇಡ, ಯಾವ ಕಾರಣಕ್ಕೂ ನಮ್ಮ ಅಪ್ಪಾಜಿ ಅಮ್ಮಗೆ ಮಾತ್ರ ಈ ವಿಚಾರ ಗೊತ್ತಾಗೋದು ಬೇಡ. ವಯಸ್ಸಾದರವರು, ನೂರೆಂಟು ತಲೆ ಬಿಸಿ ನನ್ನಿಂದನೇ ಅವ್ರು ಅನುಭವಿಸಂಗಾಗಿದೆ. ಅದ್ರ ಮಧ್ಯೆ ಇದೊಂದು ಹೇಳೋದು ಬೇಡ. ಹೆಂಗೋ ನನ್ನ ಪಾಲಿಗೆ ಬಂದಿದ್ದು ನಾನೇ ಅನುಭವಿಸ್ತೀನಿ. ದಯವಿಟ್ಟು ಆ ಕೆಲಸವನ್ನು ಮಾಡಬೇಡಿ ಯಾರು.
ಅದು ಹಂಗಾಗಲ್ಲ ಅತ್ತಿಗೆ. ನಾಳೆ ಒಂಥರ ನಮ್ಮ ಮೇಲೆ ತಪ್ಪು ತಿಳ್ಕೊಳಲ್ಲನವರು. ಎಷ್ಟು ಜನ ಇದ್ದರು ಹಂಗಾರೆ ಒಂದು ಮಾತು ನಮಗೂ ಹೇಳ್ಬೋದಿತ್ತಲ್ಲ. ಈಗ ಗೊತ್ತಾತದ ನನಗೆ ನಿಮ್ಮ ಕಷ್ಟ ಏನು ಅಂತ. ಈ ಕಷ್ಟದ ಕಾಲದಲ್ಲಿ ನಾವು ಮಗಳ ಹತ್ರ ಹೋತಿದ್ದು ಯಾರೂ ಹೇಳಲೇ ಇಲ್ಲ ಅಂತ ಅವ್ರ ಮನ್ಸಿಗೆ ಒಂಥರ ಅನ್ಸಲ್ಲನ್ ಹೇಳಿ ಯಾರ ಮುಖಾಂತರನಾರು ಗೊತ್ತಾಗೇ ಗೊತ್ತಾಗ್ತದೆ. ನಿಮ್ಮ ತಂಗಿ ಮನೆ ಬೇರೆ ಇಲ್ಲೇ ಇದೆ, ಹಂಗಾಗಿ ಗೊತ್ತಾಗದೇ ಇರ್ತದ? ಯಾರ್ಯಾರಿಂದ ಗೊತ್ತಾಗೋ ಬದಲು ನಾವೇ ಹೇಳಿದ್ರೆ ಆಗೋದೇನು ಹೇಳಿ. ನಾನು ಈಗ ನಾಳೆ ಹೋಗವ, ನಿಮಗೆ ಗೊತ್ತಲ್ಲ ನನ್ನ ಜವಾಬ್ದಾರಿಯಲ್ಲಿ ಏನದೆ ಅಂತ. ಹೆಚ್ಚು ದಿವಸ ಇಲ್ಲಿ ಇರೋಕ್ಕಾಗಲ್ಲ. ಮನೇಲಿಬ್ಬರು ವಯಸ್ಸಾದವರು ಇರೋದು, ನೀವು ಒಬ್ಬರೇ ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಹೇಳಿ? ಎಲ್ಲರೂ ನಿಮ್ಮಮ್ಮ ಬಂದೊಂದು ನಾಲ್ಕು ದಿವಸ ಇಲ್ಲಿ ಇರೋಕ್ಕಾಗ್ತದನೋ ಅಂತ ಹೇಳಿದ್ರು ಬತ್ತಿದ್ರೇನೋ ನಿಮಗೆ ಒಂದು ಸ್ವಲ್ಪ ತಲೆ ಬಿಸಿ ಕಡಿಮೆ ಮಾಡ್ಕೊಳಕ್ಕಾತಿತ್ತಲ್ಲ ಅಂತ ನಂಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಗಲ್ಲ. ಒಂದು ಮಾತ್ರ ಹೇಳ್ತೀನಿ, ಯಾರೂ ಮಾಡದೇ ಇದ್ದ ತಪ್ಪೇನಲ್ಲ, ನನ್ನ ಅಣ್ಣ ಅಂತ ನಾನು ಹೇಳ್ಕೊಳೋದಲ್ಲ. ನೀವು ಅದಕ್ಕಾಗಿ ಭಾಳ ಕುಗ್ಗು ಹೋಗಬೇಡಿ. ಏನು ಅನ್ಕೋತಾರೆ ಏನೋ ಅಂತ. ಈಗ ನಾಳೆ ಅಕಸ್ಮಾತ್ ಅಣ್ಣ ಬಂದಾಗ್ಲೂ ಎಂತ ಇದು ಮಾತಾಡ್ಸೋದು ಹೇಗೆ, ಕತೆ ಆಡ್ಸೋದು ಹೇಗೆ, ಬೇಡ ಬಿಟ್ಟೇ ಹೋಗ್ತೀನಿ, ಆ ಥರದ್ದೆಲ್ಲ ನಿರ್ಧಾರ ಮಾಡಬೇಡಿ. ಅದಕ್ಕೆ ಅವನ್ನೆಲ್ಲ ಹೇಳೋಣ ಅಂತಾನೆ ಈಗ ನಾನು ಕರ್ಕೊಬರ್ದೇ ಇದ್ರು ಇನ್ನೊಂದು ವಾರದಲ್ಲಿ ಇಲ್ಲಿ ಯಾವುದೋ ಫ್ರೆಂಡ್ಸ್ ಮನೆಗೋ ಇಲ್ಲ ನಮ್ಮ ನೆಂಟರ ಮನೆಗೆ ಯಾರಿಗೆ ಹೋಗಿ ಬಂದರೂ ಬರ್ಬೋದು, ಅವ್ನು ಹೇಳೋಕ್ಕಾಗಲ್ಲ. ಬಂದಾಗೊಂದು ಮಾಮೂಲಾಗಿ ಮಾತಾಡಿಸ್ಬಿಡಿ. ಆಮೇಲೆ ನಿಧಾನದಿಂದ ಬೇಕಾದ್ರೆ ಇನ್ನೊಂದು ದಿವಸ ಕೂತು ಏನು ಎತ್ತ ಅಂತ ಹೇಳೋಣ. ಈಗ ಮೊದಲೇ ಅವನು ಟೆನ್ಷನಲ್ಲಿ ಅದಾನಲ್ಲ, ಹಾಗಾಗಿ ಯಾವುದನ್ನು ಕೆದ್ಕೋದು ಬೇಡ. ನೀವು ತಿಳುವಳಿಕೆ ಇದ್ದರೂ ಬಿಡಿ, ನಾನು ನಿಮ್ಗೆ ಹೇಳೋಷ್ಟು ದೊಡ್ಡ ಮೇನಲ್ಲ. ಮತ್ತಿನ್ನು ಎಂತ ಹೇಳೋಕ್ಕೂ ಇಲ್ಲ, ಇದನ್ನೇ ಹೇಳೋಣ ಅಂತ ಬಂದೆ. ನಾನು ನಾಳೆ ಹೊರಡ್ತೀನಿ. ಹೊರಡೋಕ್ಕಿಂತ ಮುಂಚೆ ಬೇಕಾದ್ರೆ ನಿಮ್ಮ ಮನೆಗೆ ಹೋಗೇ ಬರ್ತೀನಿ ನಾನು. ಹೋಗಿ ಫೋನಲ್ಲಿ ಗೀನಲ್ಲಿ ಮಾತಾಡೋದ್ಕಿಂತ ಎದ್ರ ಬದ್ರ ಕೂತ್ಕೊಂಡು ಮಾತಾಡೋದೇ ಸಮ. ಅವರು ವಯಸ್ಸಾದವ್ರು ನನಗೂ ಗೊತ್ತಾಗ್ತದೆ. ಹೋಗೊಂಚೂರು ಸಮಾಧಾನ ಮಾಡಿ ಬೇಕಾದ್ರೆ ಇವತ್ತಾರು ಇವತ್ತೇ ಹೋಗ್ತೀನಿ. ಎಂಥ ಕೆಲಸ ಮಾಡ್ಕಿತ ಇದ್ರೇನ ಕೆಲಸ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನಾನು ಹೊರಗಡೆ ಇರ್ತೀನಿ.
ಸಚಿನಣ್ಣ, ಒಂದು ನಿಮಿಷ, ನಾ ಒಂದೇ ಒಂದು ಪ್ರಶ್ನೆ ಕೇಳಬೇಕಿತ್ತು.
ಎಂತ ಅತ್ತಿಗೆ? ಕೇಳಿ ಕೇಳಿ.
ಮತ್ತೆಂತ ಅಲ್ಲ, ನೀವು ಮಾತಾಡಿದ್ದೆಲ್ಲ ಸರಿನೇ ಇತ್ತು. ಮನುಷ್ಯರು ಅಂದಮೇಲೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದಲ್ಲ ಒಂದು ತಪ್ಪು ಮಾಡ್ತಾರೆ, ಅದನ್ನೇ ಸೀರಿಯಸ್ ಆಗಿ ತೊಗೊಂಬಾರ್ದು, ಮುಂದೆ ಸರಿ ಹೋದ್ರೆ ಸಾಕು ಅಂತ ಇರಬೇಕು, ಅದೇನು ತಪ್ಪೇನಲ್ಲ. ಆದರೆ ಇದೇ ತಪ್ಪು ಕೆಲಸ ನಾನು ಮಾಡಿ ನನ್ನ ಬಗ್ಗೆ ಇದೇ ಥರ ರೂಮರ್ಸ್ ಇದ್ದಿದ್ರೆ, ನಾನು ಹೀಗೆ ಯಾರಿಗೂ ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗಿದ್ರೆ ನಿಮ್ಮ ಅಣ್ಣ ಹಿಂಗೆ ಬುದ್ಧಿ ಹೇಳ್ತಿದ್ರಾ ನೀವು? ತೊಂದರೆ ಇಲ್ಲ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಯಾರೆ, ಮತ್ತೆ ಮನೆಗೆ ಬಂದಾಗ ಮಾತಾಡ್ಸ್ದೇ ಇರಬೇಡ, ಚೆನ್ನಾಗಿ ಮಾತಾಡ್ಸು, ಮನೆಗೆ ಸೇರ್ಸ್ಕ ಹೇಳ್ತಿದ್ರಾ ನೀವು? ನನ್ನ ಕಡೆಯಿಂದನೂ ಸೇಮ್ ಇದ್ದೇ ತಪ್ಪಾಗಿದ್ರೆ ಹೇಳ್ತಿದ್ರಾ?